ಇಂತಹ ಮಹಾನ್ ವ್ಯಕ್ತಿಗಳ ಗಾಂಧೀಜಿಯವರಾಗಲಿ ಅಥವಾ ವಿವೇಕಾನಂದರಾಗಲಿ ಬಸವಣ್ಣವರಾಗಲಿ ಯಾರಾಗಲಿ ಅಂಥವರೆಲ್ಲರೂ ಇವತ್ತು ನಾವೆಲ್ಲ ಒಂದರ ಮರೆಯುವಂತ ಕಾಲದಲ್ಲಿ ಇವತ್ತು ಮಕ್ಕಳಿಗೆಲ್ಲ ನಾನೊಂದ್ಸಲ ಹೇಳಿದೆ, ನಾನು ಬೆಂಗಳೂರಲ್ಲಿ ಮಿನಿಸ್ಟರ್ ಇದ್ದಾಗ ನನ್ನ ಸ್ನೇಹಿತರು ಊಟ ಕರೆದ್ರು, ಹೊಂಟಾಗ ಅವ್ರ ಮಕ್ಕಳಿದ್ದು ಒಂದು ಸ್ಕೂಲ್ ಕರ್ಕೊಂಡ್ಬಂದು ವಿಧಾನಸಭೆ ಬಂದು ಅವ್ರ ಮನೆಗೆ ಹೊಂಟಿದ್ವಿ ನಾವು. ಆರನೇ ಕಲಿತು ಒಂದು ಹುಡುಗಿ, ಒಂದು ಐದನೇ ಕಲಿತಿತ್ತು ಅವ್ರ ಮಕ್ಕಳು. ನಾವು MG ರೋಡ್ ಹೋದ್ವಿ. ಇದು ಯಾರ್ಯಾರಮ್ಮ ಅಂತ ಹೇಳಿದ್ರು. ಇಬ್ಬರು MG road, MG road ಅಂದ್ರೆ ಏನು ಅಂದ್ರು, MG road MG road Mahatma Gandhi road ಬರಲಿಲ್ಲ ಹುಡುಗರಿಗೆ. ಅಂದ್ರೆ ಬರುವಂತ ದಿನಮಾನಗಳಲ್ಲಿ ದೇಶಕ್ಕೆ ಸ್ವಾತಂತ್ರ್ಯ ಕೊಟ್ಟವರು, ದೇಶದ ಬಗ್ಗೆ ಹೋರಾಟ ಮಾಡಿದವರು ಅಂತವೆಲ್ಲ ಹೆಸರು ಮಾಯ ಹೋಗುವಾಗ ಅವ್ರನ್ನ ಪ್ರತಿಷ್ಠಾನ ಮಾಡ್ತಾರ. ಆ ಪ್ರತಿಷ್ಠಾನವನ್ನು ಮಾಡಿದ್ರಿಂದ ಇವತ್ತು ಮಕ್ಕಳೆಲ್ಲ ಈಗ ದೊಡ್ಡ ದೊಡ್ಡವ್ರ ಮಕ್ಕಳಲ್ಲಿ ಬೇರೆ ಬೇರೆ ಇವತ್ತು ನಿಮ್ಗೆ ಹೈಸ್ಕೂಲ್ ಅವರು ಪ್ರೈಮರಿ ಅವರು ನಾಳೆ ನೋಡಕ್ ಬರ್ತಾರೆ ಎಲ್ಲ ಕಡೆ, ಎಲ್ಲ ಕಡೆ ಮಕ್ಕಳು ಟೀಚರ್ಸ್ ಕರ್ಕೊಂಡ್ಬಂದು ಅವ್ರನ್ನೆಲ್ಲ ತೋರಿಸ್ತಾರೆ. ಅಂತ ಒಂದು ಪ್ರೇಕ್ಷಣೀಯ ಸ್ಥಳವಾಗಿ ಇದು ಆಗಿದೆ. ಈ ಹಿನ್ನೆಲೆಯಲ್ಲಿ ನಮಗೆ ಏನಂತಂದ್ರೆ ಅತ್ಯಂತ ಸಂತೋಷ ಅಂದ್ರೆ ಏನು, ಈ ಮೂರ್ತಿಯನ್ನು ಪ್ರಾರಂಭ ಮಾಡಿದ್ದು ಅಂದ್ರೆ ನಮ್ಮ ಇಡೀ ದೇಶಕ್ಕೆ ಒಂದು ರಾಜ್ಯಕ್ಕೊಂದು ಮೆಸೇಜ್ ಕೊಟ್ಟಂಗೆ. ಆ ಮೆಸೇಜ್ ಏನಪ್ಪಾ ಅಂತಂದ್ರೆ ಪ್ರತಿಯೊಬ್ಬ ವಿದ್ಯಾರ್ಥಿಯಲ್ಲಿ ಓದುತ್ತಿರುವಂತಹ ವಿವೇಕಾನಂದರ ಅನುಕರಣೆಯನ್ನು ಮಾಡಿ ಜೀವನದಲ್ಲಿ ಸಂಸ್ಕಾರವನ್ನು ಗಳಿಸಿಕೊಂಡು ವಿದ್ಯೆ ಮತ್ತು ಎರಡು ಸಂಸ್ಕಾರ ಗಳಿಸಿಕೊಂಡು ಒಬ್ಬ ಶ್ರೇಷ್ಠ ವ್ಯಕ್ತಿ ಆಗ್ತಾರೆ ಅನ್ನೋದನ್ನ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಾನು ನಿನ್ನೆ ಒಂದು ನನ್ನ ಮಾತು ಮುಗಿಸ್ತೀನಿ, ನಿನ್ನ ಬಾರ ಕರೆದರೆ ಇನ್ನೊಂದು ವಾಟ್ಸಪ್ ಮಾಡಿದೆ ನಾನು. ಒಂದು ಸ್ಕೂಲು, ಆ ಸ್ಕೂಲ್ನಲ್ಲಿ ಹುಡುಗರು ಆಟ ಆಡ್ತಿದ್ರು. ಆಟ ಆಡೋ ಒಂದು ಹುಡುಗ ಫುಟ್ಬಾಲ್ ಒದ್ದು ಬಿಟ್ಟ, ಮೇಲೆ ಹೋದ್ರು, ಕೆಳಗೆ ಬಂದ ಹೋದರು. ಹಿಂದಿನ ಪ್ರಿನ್ಸಿಪಾಲ್ ಬರ್ತಾರೆ, ಪ್ರಿನ್ಸಿಪಾಲ್ ಫಿಸಿಕಲ್ ಹ್ಯಾಂಡಿಕ್ಯಾಪ್ ಬಿದ್ದರು ಅವರು. ಬಿದ್ದ ಕೂಡಲೇ ಆ ಹುಡುಗ ತಾತ ಸಾರಿ ಅಂತ ಹೇಳಿಲ್ಲ. ಎಲ್ಲರೂ ಬೆಲ್ಲ ಅಂತ ಎಲ್ಲ ಹುಡುಗರು ಹೋದ್ರು. ಈ ಹುಡುಗ ಉಳಿದಾಗ ಯಾಕಪ್ಪ ನೀವು ಹೋಗಿಲ್ಲ ಅಂದ. ಇಲ್ಲ ಸರ್, ನಾನು ತಪ್ಪು ಮಾಡಿದೆ, ಅದಕ್ಕೆ ನಿಮ್ಗೆ ಸಾರಿ ಕೇಳಿದ್ದೀನಿ, ಕ್ಷಮಾ ಕೇಳಿದ್ದೀನಿ. ನಕ್ಕ ನಕ್ಕ ಬಾಲ್ ತಗೊಂಡು ಹೋಗಂದ. ತಗೊಂಡು ಹೋದ ಕೂಡಲೇ ಸರ್ ಇನ್ನೂ ಯಾಕೆ ಹೋಲ್ಲ ಸರ್, ನೀವು ಕ್ಷಮಾ ಮಾಡಬೇಡಿ ಅಲ್ಲ, ನೀವು ಪ್ರೀತಿಯಿಂದ ಬಾಲ್ ಕೊಟ್ರಿ, ನೀವು ಕ್ಷಮಾ ಮಾಡಿದ್ರೆ ನಾವು ಹೋಗ್ತೀನಿ ಅಂದ್ರೆ. ಆಯ್ತಪ್ಪ ನೀವು ಕ್ಷಮಿಸಿ ನೀವು ಹೋಗಂತ ಹೇಳಿ ಹೋದ. ಹೋದ ನಂತರ ಹೋದ ಮುಂದೆ ಬರೀತಾ ಬರ್ತಾ ಏನಿಲ್ಲ, ಹೋಗೋ ಮುಂದೆ ಇವರ ಬ್ರೇವ್ ಸ್ಟೂಡೆಂಟ್, ಜೀವನದಲ್ಲಿ ಅತ್ಯಂತ ಶ್ರೇಷ್ಠವಾದಂಥ ಕೆಲಸವನ್ನು ನೀವು ಮಾಡ್ತೇನೆ ಅಂತ ಪ್ರಾಮಿಸ್ ನನಗೆ ಮಾಡಿದರೆ ನಾನು ಉತ್ತಮವಾದಂಥ ನಾಗರಿಕನು, ಉತ್ತಮವಾದಂಥ ವಿದ್ಯಾರ್ಥಿನು ಈ ರಾಜ್ಯದಲ್ಲಿ ಈ ಜಗತ್ತಿನಲ್ಲಿ ಒಂದು ಉತ್ತಮವಾದಂಥ ಕೆಲಸವನ್ನು ಮಾಡಿ ಶಾಲೆಗೆಲ್ಲ ಟೀಚರ್ಸ್ ಪ್ರಾಮಿಸ್ ಮಾಡಿ ಹೋದ್ರೆ ನಾನು ಕ್ಷಮ ಮಾಡ್ತಂತ. ಆಯ್ತು ಸರ್, ನಾನು ದೇವತೆ ಹೋದ ಮಾಡಿದ. ಮಾಡಿದ ನಂತರ ಕಾಲ ಮುಗಿದ ನಂತರ ಒಂದ್ಸರಿ ಈ ಪ್ರಿನ್ಸಿಪಾಲ್ ರಿಟೈರ್ ಆಗಿರ್ತಾನೆ. ಅವನ ಮೊಮ್ಮಗನ ಒಂದು ಸ್ಕೂಲ್, ಆ ಸ್ಕೂಲ್ ಹೆಸರು ಇರ್ತಿದ್ದಾರೆ. ಅವ್ನು ಹೋಗ್ತಾನೆ. ಹೋದಾಗ ಪ್ರಿನ್ಸಿಪಾಲ್ ಅದು ಸಾಮಾನ್ಯ ಮನುಷ್ಯ, ಫೀಸ್ ಸಲುವಾಗಿ ನಾನು ಕನ್ಸಿಡರ್ ಹಾಕೊಂಡು ಆ ಹೆಣ್ಮಗಳು ಪ್ರಿನ್ಸಿಪಾಲ್ ಇದು ಮಾಡಂಗ don't disturb ಅಂತ ಕಳಿಸ್ಬಿಡ್ತಾವ. ಹೋಗ್ತಾರೆ ಹೊಂಟಿರ್ತಾನೆ ಬರಿಗೆ ಹಿಡ್ಕೊಂಡೆ. ಅವತ್ತವರು ಜಿಲ್ಲಾಧಿಕಾರಿಗಳನ್ನು ಕಾರ್ಯಕ್ರಮ ಇಟ್ಕೊಂತಾರೆ ಸ್ಕೂಲ್ನಲ್ಲಿ. ಜಿಲ್ಲಾಧಿಕಾರಿ ಬಂದಂತ ಎಲ್ಲರೂ ಏನ್ ಮಾಡ್ತಾರೆ, ಇವರು ಈ ಹೂವಿನ ಗುಚ್ಛ ಹೋಗಿ ನಿಲ್ತಾರೆ. ಅವ್ರು DC ಅಲ್ಲಿ ಹೋದಂತ ಏನ್ ಮಾಡ್ತಾನೆ, ಇವ್ರ ಕೂಡಲೇ ಅವ್ರು ಹೂವಿನ ಬಡ ಪ್ರಿನ್ಸಿಪಾಲ್ ಕೈಲಿ ತೆಗೆದ ನೇರವಾಗಿ ಅವಾಗ ವರ್ಕಿಂಗ್ ಹೋಗ್ತಾನೆ. ಅವ್ನು ಚಪ್ಪಲ್ ಕಳೆದಿಲ್ಲ, ಎರಡೂ ಚಪ್ಪಲ್ ಮುಟ್ಟಿ ನಮಸ್ಕಾರ ಮಾಡಿ ನಮಸ್ಕಾರ ಮಾಡಿ ನಮಸ್ಕಾರ ಮಾಡ್ತಾನೆ. ಮಾಡಿದ ನಂತರ ಅವರು ನಮಸ್ಕಾರ ಮಾಡ್ತಾರೆ. ಸರ್ ನಮಸ್ಕಾರ ಮಾಡಿರ್ತಾರೆ, ಎರಡು ಕೈ ತಗೊಂತಾನೆ, ತಲೆ ಮೇಲೆ ಇಟ್ಕೋತಾನೆ. ಈ ಎಲ್ಲಾ ಸ್ಟಾಫ್ನವರು ಗೊತ್ತಾಗಿ ಹೊರಗೆ ಹಾಕಿದ್ರು. ಈ ಮುದುಕನ ಚಪ್ಪಲಿ ಕಳೆದು ಯಾಕೆ ನಿಂತಾರೆ ಜಿಲ್ಲಾಧಿಕಾರಿ ನಮಸ್ಕಾರ ಮಾಡ್ತಾನೆ ಅಂತ ಹೇಳಿ. ಅವಾಗ ನಾವು ಹೇಳ್ತಾನೆ, ನನಗೆ ಕಲಿಸಿದಂತ ಗುರುಗಳು, ಪಾಠ ಕಲಿಸಿದ ಗುರುಗಳು ಅಂತ. ಬೇರೆ ಗುರುಗಳಲ್ಲ ಸರ್, ನಾವು ಇದೇನು ಸ್ಕೂಲಲ್ಲಿ ಇದ್ದೀವಿ, ವಾಚ್ ಕದ್ದ ನಾನೇ ಅಂತ ಹೇಳಿ. ಒಂದು ವಾಚ್ ಕಳ ಅಂತ ಸ್ಕೂಲಲ್ಲಿ ಕಳ ಯಾರಾದ್ರೂ ಮಾಡ್ತಾನೆ, ವಾಚ್ ಕಳ ಇಟ್ಕೊಂಡಿರ್ತಾನೆ. ಅವನು ಪ್ರಿನ್ಸಿಪಾಲ್ ಹೆಂಗಿರ್ತಾನಂದ್ರೆ ಆ ವಾಚನ್ನ ಹುಡುಕ್ಬೇಕಾದ್ರೆ ಯಾರು ಈಗ ಯಾರು ಮಾಡಿ ಏನ್ ಮಾಡಿ ಎಬ್ಬಿಸ್ತಾರ, ಚೆಕ್ ಮಾಡ್ತಾರೆ, ಸಿಕ್ಕುಳೆ ನೋಡಿ ಕಳ್ಳ ವಾಚ್ ಮಾಡಿ ಅಂತ ಹೇಳ್ತಾರೆ. ಅವ ಎಲ್ಲರೂ ಕಣ್ಣಿಗೆ ಬಟ್ಟೆ ಕಟ್ಟಿಸ್ತಾನೆ. ಎಲ್ಲರ ಕಣ್ಣಿಗೆ ಬಟ್ಟೆ ಕಟ್ಟಿಸಿ ತಾನು ಬಟ್ಟೆ ಕಣ್ಣಿಗೆ ಕಟ್ಟಿಕೊಂಡಿರ್ತಾನೆ. ಕಟ್ಕೊಂಡು ಹೋದಾಗ ಎಲ್ಲರೂ ಚೆಕ್ ಮಾಡ್ತಾನೆ, ಅವ್ನು ಹುಡುಗ ಸಿಗ್ತಾನೆ. ಸಿಕ್ಕ ಕೂಡಲೇ ವಾಚ್ ತಗೊಂತಾನೆ, ಟಿ ಶರ್ಟ್ ಹೋಗ್ತಾನೆ. ಇನ್ನು ಕೆಲವು ಹುಡುಗರು ಇರ್ತಾರೆ, ಅವ್ರಿಗೂ ಸಿಕ್ಕ ನಂತರ ಎಲ್ಲ ಹುಡುಗರಿಗೆ ಒಬ್ಬರು ಚೆಕ್ ಮಾಡಿ ಮಾಡಿ ಕಳ್ತಾನೆ. ಯಾಕಂದ್ರೆ.